Hi, hello, welcome to Ranish Study GK Studio YouTube channel. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾನಿವತ್ತು ಕರ್ನಾಟಕಕ್ಕೆ, ಕನ್ನಡಕ್ಕೆ ಸಿಕ್ಕಿರುವಂತಹ 8 ಜ್ಞಾನಪೀಠ ಪ್ರಶಸ್ತಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪ್ರಶಸ್ತಿ ಅತ್ಯುನ್ನತ ಪ್ರಶಸ್ತಿಯಾಗಿದ್ದು ಕವಿಗಳಿಗೆ ಸಲ್ಲುವಂತಹ ಪ್ರಶಸ್ತಿಯಾಗಿರುತ್ತದೆ. ಇವಾಗ ಜ್ಞಾನಪೀಠ ಪ್ರಶಸ್ತಿನ ಬರುತ್ತೆ ನೋಡಿ ಇಮೇಜು, ಇದೇ ಆ ಪ್ರಶಸ್ತಿ. ಕರ್ನಾಟಕದಲ್ಲಿ 8 ಜನ ಮಹಾಕವಿಗಳಿಗೆ ದೊರೆತಿರುವಂತಹ ಪ್ರಶಸ್ತಿ ಫಲಕ ಇದಾಗಿದೆ. ಸಾಹಿತ್ಯ ಕ್ಷೇತ್ರದಲ್ಲಿ ಉತ್ತಮ ಅಭಿವೃದ್ಧಿ ಕೊಡುಗೆ ಕೊಟ್ಟಂತಹ ಕವಿಗಳಿಗೆ ಈ ಜ್ಞಾನಪೀಠ ಪ್ರಶಸ್ತಿಯನ್ನು ವಿತರಣೆ ಮಾಡಲಾಗುತ್ತದೆ. ಇದರ ಹಿನ್ನೆಲೆ ತಿಳಿಯೋದಾದರೆ, ಜ್ಞಾನಪೀಠ ಪ್ರಶಸ್ತಿಗಳನ್ನು ಸಾಹಿತ್ಯ ಕ್ಷೇತ್ರದಲ್ಲಿ ಸಾಹಿತಿಗಳಿಗೆ ಸಲ್ಲುವಂತಹ ಅತ್ಯಂತ ಪ್ರತಿಷ್ಠಿತ ಒಂದು ಪ್ರಶಸ್ತಿ ಇದಾಗಿದೆ. ಇದನ್ನು ಸಂವಿಧಾನದಲ್ಲಿ 8ನೇ ಅನುಸೂಚಿಯಲ್ಲಿ 22 ಭಾಷೆಗಳಿಗೆ ಅತ್ಯುತ್ತಮ ಸಾಹಿತ್ಯ ಕೃತಿಯನ್ನು ಅಥವಾ ಸಮಗ್ರ ಸಾಹಿತ್ಯದ ಕೊಡುಗೆ ನೀಡಿದವರಿಗೆ ಈ ಪ್ರಶಸ್ತಿಯನ್ನು ನೀಡುತ್ತಾರೆ. ಇದನ್ನು ಭಾರತೀಯ ನಾಗರಿಕರಿಗೆ ಮಾತ್ರ ನೀಡುವಂಥದ್ದು. ಈ ಕನ್ನಡದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂತಹ ವ್ಯಕ್ತಿಗಳು ದ ರಾ ಬೇಂದ್ರೆ, ಕುವೆಂಪು, ಕೋಟ ಶಿವರಾಮ ಕಾರಂತರು, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ವಿನಾಯಕ ಕೃಷ್ಣ ಗೋಕಾಕ್, you are Ananthamurthy, Girish Karnad, Chandrashekhara Kambar ಎಂಬ ಮಹಾನ್ ಕವಿಗಳು ಈ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರುವಂಥದ್ದು. ಕರ್ನಾಟಕಕ್ಕೆ 8 ಜನ ಪ್ರಮುಖ ವ್ಯಕ್ತಿಗಳಿಗೆ ಈ ಪ್ರಶಸ್ತಿ ದೊರಕಿರುವಂಥದ್ದು. ಸಾಹಿತ್ಯ ಕ್ಷೇತ್ರದಲ್ಲಿ ಉತ್ತಮ ಕೊಡುಗೆ ನೀಡಿರುವಂತಹ ಪ್ರಮುಖ ವ್ಯಕ್ತಿಗಳಾದಂತಹ ಕುವೆಂಪು, Da Ra Bendre, you are Ananthamurthy, Masti Venkatesha Iyengar, Shivarama Karanth ಇಂತಹ ವ್ಯಕ್ತಿಗಳಿಗೆ ಈ ಪ್ರಶಸ್ತಿಯನ್ನು ದೊರಕಿರುವಂಥದ್ದು. ಯಾವ ಪ್ರಶಸ್ತಿಗಳು ಯಾವ ಕೃತಿಗೆ ಯಾವ ಇಸ್ವಿಯಲ್ಲಿ ದೊರಕಿದೆ ಅನ್ನೋದನ್ನ ನೋಡೋದಾದರೆ, ಮೊದಲು ಕುವೆಂಪುರವರಿಗೆ ಈ ಪ್ರಶಸ್ತಿ ದೊರಕಿದ್ದು ಕುವೆಂಪುರವರ ರಾಮಾಯಣ ದರ್ಶನಂ ಎಂಬ ಕೃತಿಗೆ ಈ ಪ್ರಶಸ್ತಿ ದೊರಕಿರುವಂಥದ್ದು. ಮುಂದಿನ ಪ್ರಶಸ್ತಿ ದೊರಕಿರುವಂಥದ್ದು ದ ರಾ ಬೇಂದ್ರೆಯವರಿಗೆ ನಾಕುತಂತಿ ಎಂಬ ಗ್ರಂಥಕ್ಕೆ ಈ ಪ್ರಶಸ್ತಿ ದೊರಕಿರುವಂಥದ್ದು. ಮೂರನೆಯದಾಗಿ ಶಿವರಾಮ ಕಾರಂತರಿಗೆ ಈ ಪ್ರಶಸ್ತಿ ದೊರಕಿದ್ದು ಅವರ ಮೂಕಜ್ಜಿಯ ಕನಸುಗಳು ಎಂಬ ಕೃತಿಗೆ ಈ ಪ್ರಶಸ್ತಿ ದೊರಕಿದೆ. ನಾಲ್ಕನೆಯ ಪ್ರಶಸ್ತಿ ಮಾಸ್ತಿ ವೆಂಕಟೇಶ ಅಯ್ಯರ್ ಅವರಿಗೆ ದೊರಕಿದ್ದು ಚಿಕ್ಕವೀರ ರಾಜೇಂದ್ರ ಎಂಬ ಗ್ರಂಥಕ್ಕೆ ಈ ಪ್ರಶಸ್ತಿ ದೊರಕಿದೆ. ಐದನೆಯದಾಗಿ ವಿ ಕೃ ಗೋಕಾಕ್ರವರಿಗೆ ಈ ಪ್ರಶಸ್ತಿ ದೊರಕಿದ್ದು ಭಾರತ ಸಿಂಧು ರಶ್ಮಿ ಎಂಬ ಕೃತಿಗೆ ದೊರಕಿದೆ. ಆರನೆಯದಾಗಿ you are Ananthamurthy ಎಂಬವರಿಗೆ ದೊರಕಿದ್ದು ಅವರ ಸಮಗ್ರ ಸಾಹಿತ್ಯ ಕೊಡುಗೆಗೆ ಈ ಪ್ರಶಸ್ತಿ ದೊರಕಿದೆ.
ಏಳನೇದಾಗಿ ಕನ್ನಡ ಸಾಹಿತ್ಯ ಸಮಗ್ರ ನಾಟಕಗಳ ಯಶಸ್ವಿ ಕೊಡುಗೆಗಾಗಿ ಗಿರೀಶ್ ಕಾರ್ನಾಡ್ ಅವರಿಗೆ ನೀಡಲಾಗಿದೆ. ಎಂಟನೆಯ ಸಮಗ್ರ ಸಾಹಿತ್ಯ ಕೊಡುಗೆ ಸಹ ಜ್ಞಾನಪೀಠ ಪ್ರಶಸ್ತಿಯು ಚಂದ್ರಶೇಖರ ಕಂಬಾರರವರಿಗೆ ಇಡೀ ಸಮಗ್ರ ಸಾಹಿತ್ಯ ಕೊಡುಗೆಗೆ ಈ ಪ್ರಶಸ್ತಿಯನ್ನು ನೀಡಲಾಗಿರುತ್ತದೆ. ಒಟ್ಟು ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿಗಳು ದೊರಕಿದ್ದು, ಈ 8 ಜನರಿಗೆ ಮಾತ್ರ ಪ್ರಶಸ್ತಿಗಳು ದೊರಕಿರುತ್ತದೆ. 3 ಸಮಗ್ರ ಸಾಹಿತ್ಯ ಕೃತಿಗಳಿಗೆ ಪ್ರಶಸ್ತಿಗಳು ದೊರಕಿದರೆ, ಇನ್ನು ಮಿಕ್ಕಿದಂತಹ ಪ್ರಶಸ್ತಿಗಳು ಪ್ರತ್ಯೇಕ ಗ್ರಂಥಗಳಿಗೆ ದೊರಕಿರುವಂತಹ ಜ್ಞಾನಪೀಠ ಪ್ರಶಸ್ತಿಯಾಗಿದೆ.